ಮಹಿಳೆಯರಿಗೆ ಪ್ರತಿ ಮಾಸ ಎರಡು ಸಾವಿರ ನೀಡುವ ಗೃಹಲಕ್ಷ್ಮಿ ಯೋಜನೆಯಿಂದ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳ ಧನ ಸಹಾಯ ಸ್ಥಗಿತ ಸ್ಥಗಿತಗೊಂಡಿದೆ. ಹೊಸ ನಿಯಮಗಳನ್ನು ಸರ್ಕಾರ ಜಾರಿಗೆ ತಂದಿದೆ. ಅವೇನೆಂದರೆ, ಎರಡು ಪಾಯಿಂಟ್ ಹದಿಮೂರು ಲಕ್ಷ ಮಹಿಳೆಯರ ಧನ ಸಹಾಯ ಸಿಗತಿ, ಅಂದರೆ ನಿಜವಾದ ಬಡವರಿಗೆ ತಲುಪುವಂತೆ ಕಟ್ಟುನಿಟ್ಟ ನಿಯಮವಾಗಿದೆ. ಹಾಗೆ ಕರ್ನಾಟಕ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಮುಖ್ಯ ಉದ್ದೇಶವಾಗಿ ಆರ್ಥಿಕವಾಗಿ ದುರ್ಬಲ ಮಹಿಳೆಯರಿಗೆ ಪ್ರತಿ ತಿಂಗಳು ಎರಡು ಸಾವಿರ ನೇರವಾಗಿ ಖಾತೆಗೆ ಹಣ ಹಾಕುವ ವ್ಯವಸ್ಥೆ. ಆದರೆ ಹೊಸ ಮಾರ್ಗಸೂಚಿಗಳ ಪ್ರಕಾರ ಆದಾಯ ತೆರಿಗೆ ಅಥವಾ ಜಿ ಎಸ್ ಟಿ ಪಾವತಿದಾರರ ಯೋಜನೆಯಿಂದ ಹೊರಗುಳಿದಿದ್ದಾರೆ. ಹಾಗೆ ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ ಆರರಂದು ಘೋಷಿತ ಯೋಜನೆಯ ಪ್ರಕಾರ ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಯಮಾವಳಿ ಜಾರಿಗೆ ತಂದಿದ್ದರು. ಅದೇ ರೀತಿ ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳಿಗೆ ಬಿಗ್ ಶಾಕ್ ಏನೆಂದರೆ, ಈ ಹೊಸ ನಿಯಮದ ಪರಿಣಾಮವಾಗಿ ಸುಮಾರು ಎರಡು ಪಾಯಿಂಟ್ ಹದಿಮೂರು ಲಕ್ಷ ಫಲಾನುಭವಿಗಳು ಗೃಹಲಕ್ಷ್ಮಿ ಯೋಜನೆಯ ಧನ ಸಹಾಯದಿಂದ ಹೊರಗಡೆ ಉಳಿಯುವ ಪರಿಸ್ಥಿತಿ ಉಂಟಾಗಿದೆ. ಸರ್ಕಾರದ ಎಂ ಪಿ ಎಸ್ ಸಭೆಯಲ್ಲಿ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಈ ನಿರ್ಧಾರವನ್ನು ದೃಢೀಕರಿಸಲಾಯಿತು. ಇದರ ಮೂಲ ಉದ್ದೇಶವೇನೆಂದರೆ, ಅಂದರೆ ಇದರ ಮೂಲಕ ಯೋಜನೆಗಳ ಸಂಪನ್ಮೂಲಗಳನ್ನು ನಿಜವಾದ ಬಡವರಿಗೆ, ಅಂದರೆ ಹೆಚ್ಚು ಬಡವರ ಹುಡುಕಿ ಮಾತ್ರ ಒದಗಿಸುವ ಗುರಿ ಸ್ಪಷ್ಟವಾಗಿದೆ. ಅದೇ ರೀತಿ ಇನ್ಮುಂದೆ ಮುಂದಿನ ಅರ್ಜಿ ಪ್ರಕ್ರಿಯೆ ಹೇಗೆ? ಭವಿಷ್ಯದಲ್ಲಿ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸುವವರು ಆದಾಯ ತೆರಿಗೆ ಪಾವತಿದಾರರಿಗೆ ಅರ್ಜಿ ಸ್ವೀಕರಿಸು ಸ್ವೀಕರಿಸಲಾಗುವುದಿಲ್ಲ. ಹಾಗೆ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಈ ಹೊಸ ನಿಯಮವನ್ನು ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸುವಂತೆ ಕ್ರಮಗಳನ್ನು ತೆಗೆದುಕೊಂಡಿದ್ದಾರೆ. ಅದೇ ರೀತಿ ಈ ಕ್ರಮ ಉದ್ದೇಶವು ಯೋಜನೆ ಲಾಭವು ಯೋಗ್ಯ ಅಥವಾ ಆರ್ಥಿಕವಾಗಿ ಅಗತ್ಯವಿರುವ ಕುಟುಂಬಗಳಿಗೆ ಮಾತ್ರ ತಲುಪಿಸುವುದು. ಆದಾಯ ತೆರಿಗೆ ಅಥವಾ ಜಿ ಎಸ್ ಟಿ ಪಾವತಿದಾರರಿಗೆ ಈ ಯೋಜನೆ ಲಾಭಗಳು ನೀಡುತ್ತದೆ. ಹಾಗೆ ಸಂಪನ್ಮೂಲ ದುರ್ಬಳಕೆಗೆ ತಡೆಯಲಾಗುತ್ತದೆ. ಇನ್ನು ಸರ್ಕಾರ ಈ ಯೋಜನೆ ಮತ್ತಷ್ಟು ಪಾರದರ್ಶಕ ಮತ್ತು ಜವಾಬ್ದಾರಿತೆಯಿಂದ ರೀತಿಯಲ್ಲಿ ನಿರ್ವಹಿಸುವ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.